ರಾಜ್ಯದಲ್ಲಿ ಮತ್ತೆ ಶುರುವಾಯಿತು veerashaiva lingayat ಸಂಘರ್ಷ. ವೇದಿಕೆಯಲ್ಲಿ veerashaiva lingayat ಧರ್ಮದ ಬಗ್ಗೆ ಕಿತ್ತಾಟ ನಡೆದಿದೆ. ಚಿಂಚೋಳಿಯಲ್ಲಿ ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಪರ ವಿರೋಧ ಚರ್ಚೆ ಆಗಿದೆ ನೋಡಿ. ವೀರಶೈವ ಲಿಂಗಾಯತರ ನಡುವೆ ನಡೀತಾ ಇರುವಂಥ ಒಂದು ಚರ್ಚೆ, ಒಂದು ಕಿತ್ತಾಟ ಇದು. ಚಿಂಚೋಳಿಯಲ್ಲಿ ಬಸವ ಜಯಂತಿ ಕಾರ್ಯಕ್ರಮ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಒಬ್ಬರು ಭಾಷಣ ಮಾಡ್ತಾ ಇದ್ರು. ಸದ್ಯ ಕೇಂದ್ರ ಸರ್ಕಾರದಿಂದ ಜಾತಿ ಗಣತಿ ನಡೀತಾ ಇದೆ. ಒಳಪಂಗಡಗಳು veerashaiva lingayat ಸಮಾಜ ಅಂತ ಬರೆಸಬೇಕು. ವೇದಿಕೆಯಲ್ಲೇ ಮಾಜಿ ಶಾಸಕ ರಾಜ್ಕುಮಾರ್ ಪಾಟೀಲ್ ಹೇಳಿಕೆಯನ್ನ ಕೊಡ್ತಾರೆ. veerashaiva lingayat ಧರ್ಮ ಎಲ್ಲವೂ ಒಂದೇ, ಕೆಲವರು ನಮ್ಮನ್ನ ಒಡೆಯುವ ಪ್ರಯತ್ನ ಮಾಡ್ತಾ ಇದ್ದಾರೆ. 2A 3A ಎಂದು ವಿಂಗಡಿಸಿ ಅಲ್ಪಸಂಖ್ಯಾತರನ್ನಾಗಿ ಮಾಡ್ತಾ ಇದ್ದಾರೆ. ನಿರಂತರವಾಗಿ ಆಳುವ ತಾಕತ್ತು ಇರೋದು ವೀರಶೈವ ಲಿಂಗಾಯತರಿಗೆ. ಈ ರಾಜ್ಯದಲ್ಲಿ ಮುಸ್ಲಿಮರು ಬಹುಸಂಖ್ಯಾತರೆಂದು ಹೇಳುತ್ತಾರೆ. ಅವರಿಗೆ ಅಲ್ಪಸಂಖ್ಯಾತ ಗ್ಯಾರಂಟಿ ನೋಡಿ. ಈಗ ಒಂದ್ ಕಡೆ ಸರ್ಕಾರ, ಅದರಲ್ಲೂ ಬಹಳ ಪ್ರಮುಖವಾಗಿ ಕೆಲವರು ನಮ್ಮನ್ನ ಒಡೆದಾಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, 2A 3A ಅಂತ ಹೇಳಿ ವಿಂಗಡಿಸಿ ಅಲ್ಪಸಂಖ್ಯಾತರನ್ನಾಗಿ ಮಾಡ್ತಾ ಇದ್ದಾರೆ ಅನ್ನೋ ನಿಟ್ಟಿನಲ್ಲಿ ರಾಜ್ಕುಮಾರ್ ಪಾಟೀಲ್ ಹೇಳಿಕೆಯನ್ನ ಕೊಡ್ತಾರೆ. ಅವರ ಹೇಳಿಕೆಗೆ ವೇದಿಕೆಯಲ್ಲೇ ವಿರೋಧ ವ್ಯಕ್ತವಾಗುತ್ತೆ. ಶಿವಾನಂದ ಸ್ವಾಮೀಜಿ ರಾಜ್ಕುಮಾರ್ ಪಾಟೀಲ್ ಮಾತಿಗೆ ವಿರೋಧ ವ್ಯಕ್ತಪಡಿಸ್ತಾರೆ. ಹುಲಸೂರ ಬಸವೇಶ್ವರ ಸಂಸ್ಥಾನ ಮಠದ ಶಿವಾನಂದ ಸ್ವಾಮೀಜಿ ಮೊದಲ ಪಾರ್ಲಿಮೆಂಟ್ ಕೊಟ್ಟಿದ್ದು ಬಸವಣ್ಣನವರು. 12ನೇ ಶತಮಾನದಲ್ಲಿ ಬಸವಣ್ಣನವರಿಂದ ಸಕಲರಿಗೆ ಲಿಂಗ ದೀಕ್ಷೆ ಆಗುತ್ತೆ. ನೀವು ರೇಣುಕಾಚಾರ್ಯರ ಜಯಂತಿ ದೊಡ್ಡ ಪ್ರಮಾಣದಲ್ಲಿ ಮಾಡಿ. ರೇಣುಕಾಚಾರ್ಯರು ಬೇರೆ, ಬಸವಣ್ಣನವರು ಬೇರೆ. ಎರಡೂ ಜಯಂತಿ ಏಕಕಾಲಕ್ಕೆ ಮಾಡಬೇಡಿ. ಎರಡು ಕೂಡಿ ಮಾಡಿದ್ರೆ ಸಮಾಜದಲ್ಲಿ ಗದ್ದಲ ಆಗುತ್ತೆ. ವೀರಶೈವ ಧರ್ಮದ ಸ್ಥಾಪಕರು ರೇಣುಕಾಚಾರ್ಯರು ಅಂತಾರೆ. 12ನೇ ಶತಮಾನದಲ್ಲಿ ಬಸವಣ್ಣನವರಿಂದ ಲಿಂಗಾಯತ ಧರ್ಮ ಸ್ಥಾಪನೆಯಾಯಿತು ಅನ್ನೋ ನಿಟ್ಟಿನಲ್ಲಿ ಪರ ವಿರೋಧದ ಚರ್ಚೆ ಅಂತೂ ಜೋರಾಗಿನೇ ಆಯಿತು.
ಅಣ್ಣ ಬಸವಣ್ಣನವರು ಅದನ್ನ ಕ್ರಾಂತಿ ಮಾಡೋ ಮುಖಾಂತರ ಹಲವಾರು ಬದಲಾವಣೆಗಳನ್ನು ತಂದರು. ಅದಕ್ಕೆ ನಾವು ಕ್ರಾಂತಿ ಪುರುಷ ಬಸವಣ್ಣ ಅಂತ ಕರಿತೀವಿ. ಆದ್ರೆ ನಾವು ಇವತ್ತೇನ್ ಮಾಡಕ್ ಹೊರಟಿದ್ದೇವೆ? ವೀರಶೈವ ಮಹಾಸಭಾದ ಅಧ್ಯಕ್ಷರಿಗೆ ನಾನು ಪ್ರಶ್ನೆ ಮಾಡ್ತೇನೆ, ಶಾಮನೂರ್ ಶಿವಶಂಕರಪ್ಪನವರು ಚರ್ಚೆ ಮಾಡಬೇಕಲ್ಲ, ನೀವು ಕೂಡ್ರಿ, ಇಲ್ಲಾಂದ್ರೆ ನಮ್ಮನ್ನ ನೀವು ಕೂಡ್ರಿ, ನಾನು ಹೇಳ್ತೀನಿ. ನಮ್ಮನ್ನು ಕರೆದಿದ್ರಿ, ನಾ ಮಾತಾಡ್ತಾ ಇದ್ದೀನಿ, ಬಸವಣ್ಣನ ಬಗ್ಗೆ ಮಾತಾಡೋದು ನಿಮ್ಕಿನ ಹೆಚ್ಚಿಂದ ನನಗೆ ಅಧಿಕಾರ ಇದೆ, ನೀವು ಕೂತ್ಕೊಳ್ರಿ, ನೀವು ಕೂತ್ಕೊಳ್ರಿ, ಇಲ್ಲ ಅಂದ್ರೆ ನಮ್ಮನ್ನು ಕರಿಬಾರ್ದಿತ್ತು. ನಾವು ನೀವು ನಮ್ದು ಆದ್ಮೇಲೆ ನೀವು ಮಾತಾಡ್ರಿ, ಏನ್ ಹೇಳ್ಬೇಕಾಗಿದೆ.
ನಮ್ದು ಆದ್ಮೇಲೆ ನೀವು ಮಾತಾಡ್ರಿ.
ಇದು ವೇದಿಕೆ ಅಲ್ಲ.
ನೀವು ನಮ್ದು ಆದ್ಮೇಲೆ ಮಾತಾಡ್ರಿ.
ನೀವು ಒಳಗಡೆ ಚರ್ಚೆ ಮಾಡ್ಕೊಂಡು ನಿರ್ಧಾರ ಮಾಡಿ.
ನೀವು ಯಾರಿಗೂ ಹಾದಿ ತಪ್ಪಿಸ್ಲತ್ತಿಲ್ಲ, ನೀವು ಕೂತ್ಕೊಳ್ರಿ.
ಜನಗಳಿಗೆ ಹಾದಿ ತಪ್ಪಿಸ್ಬೇಡ್ರಿ ನೀವು. ಚರ್ಚೆ ಮಾಡಿ ಫಸ್ಟ್ ನೀವು.
ಚರ್ಚೆ ಮಾಡಕ್ಕೆ ಕೂತಿದೀವಿ ನಾವು.
ನೀವು ಒಳಗಡೆ ಚರ್ಚೆ ಮಾಡಿ.
ಚರ್ಚೆ ಮಾಡಕ್ಕೇನೆ ಬಂದಿದ್ದಿಲ್ಲಿ. ಸಮಾಜ ಒಡೆಯೋದಕ್ಕೆ ಯಾರ್ದು ಅವಕಾಶ ಇಲ್ಲ. ನಾವು ಅಣ್ಣ
ಹಾಗಾಗಿ ಸಾಮಾನ್ಯವಾಗಿರ್ತಕ್ಕಂಥ ಕೆಲಸ ಅಲ್ಲ. ಇವತ್ತು ನೂರಾರು ಜಾತಿಗಳನ್ನೇನು ಕೇಳಿದಾಗ ಹೊಡೆದೋಡಿಸಿ ಕಾಯಕ ದಾಸೋಹ ಸಿದ್ಧಾಂತದ ಮೇಲೆ ಅತ್ಯಂತ ಸುಂದರವಾಗಿರ್ತಕ್ಕಂಥ ಸಮಾಜವನ್ನು ಕಟ್ಟಿದವರು 12ನೇ ಶತಮಾನದ ಬಸವಣ್ಣವರು. ಅದಕ್ಕಾಗಿ ಬಸವಣ್ಣವರಂದರೆ ಒಂದು ಅದ್ಭುತವಾದಂಥ ಶಕ್ತಿ ಇದೆ. ಇವತ್ತು ಎತ್ತಲ್ಲ ಬಸವಣ್ಣ ಅಂದರೆ. ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ ಬಸವಣ್ಣ ಅಂದರೆ ಎತ್ತು, ಬಸವಣ್ಣ ಅಂದರೆ ಹಾಗೆ ಹೀಗಂತಿದ್ದಾರೆ. ಬಸವಣ್ಣ ಏನು ಕೇಳಿದಾಗ ಈ ಸಮಾಜದಲ್ಲಿ ತುಳಿತಕ್ಕೆ ಒಳತಾಗಿರ್ತಕ್ಕಂಥ ಜನಗಳನ್ನ ಎತ್ತಿರ್ತಕ್ಕಂಥ ಮಹಾನ್ ವ್ಯಕ್ತಿ ಯಾರಾದರೆ ಅವರೇ ವಿಶ್ವಗುರು ಬಸವಣ್ಣವರು. ಅದಕ್ಕಾಗಿ ವಿಶ್ವಗುರು ಬಸವಣ್ಣವರು ಸಾಮಾನ್ಯವಾಗಿರ್ತಕ್ಕಂಥ ವ್ಯಕ್ತಿ ಅಲ್ಲ. ಬಸವಣ್ಣ.